ಕಟ್ಟೆಮಾಡು ಮಹಾಮೃತ್ಯುಂಜಯ ಸನ್ನಿಧಿ ಕೆಲವೇ ವರ್ಷಗಳಲ್ಲಿ ರಾಜ್ಯವಲ್ಲದೆ ಹೊರ ರಾಜ್ಯಗಳಲ್ಲೂ ಖ್ಯಾತಿಯ ಶಿಖರವೇರಲಿದೆ ಎಂಬುದು ದೈವಜ್ಞರು ಹೇಳಿದ ಭವಿಷ್ಯ. ಹಿಂದೆ ಜನಾಂಗೀಯ ಘರ್ಷಣೆಯಿಂದಾಗಿ ಅತಂತ್ರವಾಗಿದ್ದ ಸನ್ನಿಧಿ ಕಾಡುಪಾಲಾಗಿತ್ತು ಎಂಬುದು ಐತಿಹ್ಯ. ಕಟ್ಟೆಮಾಡು ಎಂಬ ಕುಗ್ರಾಮದ ಕಾಡಿನೊಳಗೆ ಬಿದಿರ ಮಳೆಯ ಮಧ್ಯೆ ಹುದುಗಿ ಹೋಗಿದ್ದ ಶಿವಲಿಂಗ, ಬಾವಿ ಮತ್ತು ನಂದಿಯ ಮೂರ್ತಿಯನ್ನು ಗ್ರಾಮಸ್ಥರು ದಶಕದ ಹಿಂದೆ ಪತ್ತೆ ಮಾಡಿದರು. ಜೊತೆಗೆ ಅತ್ಯಂತ ಜೀರ್ಣಾವಸ್ಥೆಯಲ್ಲಿದ್ದ ಪುರಾತನ ಗುಡಿಯು ಗೋಚರವಾಗಿತ್ತು. ಕಾಡಿನೊಳಗೆ ಪತ್ತೆಯಾದ ಶಿವಲಿಂಗ, ಬಾವಿ, ನಂದಿ ಮತ್ತು ಗುಡಿ ಹೇಗಿತ್ತು ನೋಡಿ.
ಗಂಟೆಗಳ ದನಿಯಿಲ್ಲ, ಜಾಗಟೆಗಳಿಲ್ಲ, ಕರ್ಪೂರದಾರತಿಯ ಜ್ಯೋತಿಯಿಲ್ಲ, ಭಗವಂತನಾನಂದ ರೂಪುಗೊಂಡಿಹುದಿಲ್ಲಿ, ರಸಿಕತೆಯ ಕಡಲುಕ್ಕಿ ಹರಿವುದಿಲ್ಲಿ.
ತಮ್ಮೂರಿನ ಕಾಡಿನಲ್ಲಿ ಕಾಲಗರ್ಭದಲ್ಲಿ ಹುದುಗಿ ಹೋಗಿದ್ದ ಮಹದೇಶ್ವರನ ಗುಡಿಗೆ ಕಾಯಕಲ್ಪ ನೀಡಲು ಮನಸ್ಸು ಮಾಡಿದ ಗ್ರಾಮಸ್ಥರು ಎರಡು ಸಾವಿರದ ಹದಿನೈದರಲ್ಲಿ ಕಾರ್ಯೋನ್ಮುಖರಾದರು. ಗುಡಿಯ ಆವರಣವನ್ನೆಲ್ಲ ಶ್ರಮದಾನದ ಮೂಲಕ ಸ್ವಚ್ಛ ಮಾಡಿದರು. ಸುಮಾರು ಆರು ಅಡಿಗಳಷ್ಟು ಎತ್ತರವಿದ್ದ ಶಿವಲಿಂಗವನ್ನು ನೆಲದಾಳದಿಂದ ಹೊರತೆಗೆದರು. ಅಲ್ಲಿಂದಾಚೆ ನಡೆದಿದ್ದೆಲ್ಲ ಜನರ ಭಯಭಕ್ತಿಯ ಆರಾಧನೆ ಮಾತ್ರ. ಈ ರೋಚಕ ವಿದ್ಯಮಾನಗಳನ್ನು ದೇವಾಲಯದ ಈಗಿನ ಆಡಳಿತ ಮಂಡಳಿ ಅಧ್ಯಕ್ಷ ಕಟ್ಟೆಮನೆ ಜನಾರ್ದನ ಚಿತ್ತಾರದೊಂದಿಗೆ ಹಂಚಿಕೊಂಡಿದ್ದಾರೆ.
ಅದೇ ಒಂದು ಸಂದರ್ಭದಲ್ಲಿ ನಮ್ಮ ಅರ್ಚಕರು ಕೂಡ ಅವರೊಂದಿಗೆ ಆ ದೇ ಆ ಸ್ಥಳಕ್ಕೆ ಬಂದು ಒಂದಷ್ಟು ವಿವರವನ್ನು ಕೊಡುವುದರ ಮುಖಾಂತರ ದೇವಸ್ಥಾನದ ಮತ್ತಷ್ಟು ಕುರುಹುಗಳು ಸಿಗುತ್ತಾ ಅಂತ ಹೇಳುವಂಥ ಹಿನ್ನೆಲೆಯಲ್ಲಿ ಒಂದು ಪಾರೆಕಲ್ಲಿನ ಅಡಿಭಾಗದಲ್ಲಿ ಅಷ್ಟಲಿಂಗ ಚತುರ್ಪಟ್ಟಿ ಅಷ್ಟಪಟ್ಟಿ ಚತುರ್ಪಟ್ಟಿ ಶಿವಲಿಂಗ ಒಂದು ದೊರಕಿದಂಥ ಒಂದು ವ್ಯವಸ್ಥೆ. ಅದರ ಅದರ ಮೇಲ್ಭಾಗದಲ್ಲಿ ಒಂದು ಕಲ್ಲನ್ನು ಕವರ್ ಮಾಡಿದ್ದರು. ಹಾಗೆಯೇ ಬಸವ ಯಥಾಸ್ಥಿತಿಯಲ್ಲಿ ಎಲ್ಲರ ಗಮನಕ್ಕೆ ಗೋಚಾರ ಆಗಿರ್ತಕ್ಕಂಥ ಒಂದು ಅಂಶ ಆಗಿತ್ತು. ಈ ಯಾವಾಗ ಶಿವಲಿಂಗ ಗೋಚರ ಆಯಿತು, ಆ ನಂತರ ಅದನ್ನು ಆ ಪಾರೆಕಲ್ಲ ಮೇಲೆ ಮುಚ್ಚಿದಂಥ ಪಾರೆಕಲ್ಲಂತ ತೆಗೆದು ಶಿವಲಿಂಗವನ್ನು ಏನಾದರೂ ಮಾಡಿ ಅದಕ್ಕೊಂದು ದೇವಸ್ಥಾನ ನಿರ್ಮಾಣ ಮಾಡಬೇಕು ಅಂತ ಹೇಳುವಂಥ ಹಿನ್ನೆಲೆಯಲ್ಲಿ ಊರಿನವರೆಲ್ಲ ಬಂದು ಸೇರಿಕೊಂಡ್ರು. ಸುಮಾರು ನಾಲ್ಕರಿಂದ ಸಾವಿರದ ನಾನ್ನೂರು ವರ್ಷಗಳ ಹಿಂದಿನ ದೇವಸ್ಥಾನ ತಳ್ಳತಕ್ಕಂಥದ್ದು ಒಂದು ಪ್ರತೀತಿ ಇದೆ. ಹಾಗೆಯೇ ನಾವು ಏನು ಮಾಡಿದ್ವಿ ಅಂತಂದರೆ, ದೇವಸ್ಥಾನಗಳ ಮೂಲ ರೂಪುರೇಷೆಗಳನ್ನ ತಿಳಿದುಕೊಳ್ಳುವಂಥ ಸಂದರ್ಭ ಬಂದಾಗ ಅಷ್ಟಮಂಗಲ ಪ್ರಶ್ನೆಯನ್ನು ಇಡಬೇಕಾಯಿತು. ಹಾಗೆಯೇ ನಾವು ಕೇರಳದವರು ಬಾಲಕೃಷ್ಣ ಕಲ್ಲಾರೆ ಅಂತಕ್ಕಂಥವ್ರು ನಮಗೆ ಈ ಒಂದು ಕಾರ್ಯದಲ್ಲಿ ಮುಂದುವರಿಯುವ ವ್ಯವಸ್ಥೆ ಅಡಿಯಲ್ಲಿ ಅಷ್ಟಮಂಗಲ ಪ್ರಶ್ನೆಯನ್ನು ಇಟ್ಟಾಗ ಕೆಲವೊಂದು ಮತ್ತಷ್ಟು ವಿವರವನ್ನು ಅವರು ತಮ್ಮ ಗಮನಕ್ಕೆ ತಂದಿದ್ದಾರೆ. ಅಂದರೆ ಸಾವಿರದ ನಾನ್ನೂರು ವರ್ಷಗಳ ಹಿಂದಿನ ಒಂದು ದೇವಸ್ಥಾನ ಇದು. ಸುಮಾರು ಎಂಟು ನಾಡಿಗೆ ಸೇರಿದಂಥ ದೇವಸ್ಥಾನ. ಹಾಗೆ ಬಹಳ ಒಂದು ಪ್ರಖ್ಯಾತನ್ನು ಪಡೆದಿರ್ತಕ್ಕಂಥ ದೇವಸ್ಥಾನ ತರತಕ್ಕಂಥದ್ದು ಕೂಡ ಅವರ ತಿಳುವಳಿಕೆಯಿಂದ ಬಂದಿರತಕ್ಕಂಥ ಅಂಶ. ಹಾಗೆಯೇ ಮುಂದಿನ ಇದಕ್ಕೆ ಏನು ಮಾಡಬೇಕು ಅಂತ ಹೇಳಿದಾಗ ಐದು ದಿನಗಳ ಕಾಲ ಅಷ್ಟಮಂಗಲ ಪ್ರಶ್ನೆ ನಡೆಯಿತು. ಇದರಲ್ಲಿ ಸಂಪೂರ್ಣ ವಿವರವನ್ನು ಸಭೆಗೆ ಅವರು ನೀಡಿದ್ದಾರೆ. ಜೊತೆಗೆ ಸ್ಥಳದೋಷ ಪರಿಹಾರ ಅಂತ ಹೇಳತಕ್ಕಂಥದ್ದನ್ನು ಮೂಲತಃ ಅವರು ತಮ್ಮ ಗಮನಕ್ಕೆ ತಂದಿದ್ದಾರೆ. ಅಂದರೆ ಆ ಯಾವ ರೀತಿಯಲ್ಲಿ ದೇವಸ್ಥಾನ ನಶಿಸಿ ಹೋಗಿರ್ತದೆ ಅಥವಾ ನಶಿಸಿ ಹೋಗೋದಕ್ಕೆ ಕಾರಣ ಏನು, ಆ ದೋಷಕ್ಕೆ ಪರಿಹಾರ ಏನು, ಹಾಗಾಗಿ ಭಾಳಷ್ಟು ದೇವಾಲಯಗಳನ್ನು ಭೇಟಿ ಮಾಡಿ ಪೂಜೆ ಸಲ್ಲಿಸಬೇಕು ಅಂತ ಹೇಳುವಂಥ ಒಂದು ಆಧಾರದಲ್ಲಿ ನಮಗೆ ಅದರ ವಿವರವನ್ನು ಅವರು ಹೇಳಿದ್ದಾರೆ. ಹಾಗೆಯೇ ನಾವು ಬ ನಮ್ಮ ಹತ್ತಿರದ ಭದ್ರಕಾಳಿ ದೇವಸ್ಥಾನ ಇರ್ಬೋದು, ಶೃಂಗೇರಿ ದೇವಸ್ಥಾನ ಇರ್ಬೋದು, ಧರ್ಮಸ್ಥಳ ದೇವಸ್ಥಾನ ಇರ್ಬೋದು, ಸುಬ್ರಹ್ಮಣ್ಯ ದೇವಸ್ಥಾನ ಇರ್ಬೋದು, ಹಾಗೆಯೇ ಮಹಾಮೃತ್ಯುಂಜಯ ದೇವಸ್ಥಾನ ಅಂದರೆ ಇಲ್ಲಿ ಬಾಡಗರಕ್ಕೆ ಅದು ಇರ್ಬೋದು. ಅಲ್ಲೆಲ್ಲ ಹೋಗಿ ಪೂಜೆ ಪುರಸ್ಕಾರವನ್ನು ಮಾಡಿಕೊಂಡು ಬಂದ ಮೇಲೆ ನಂತರ ನಾವು ದೇವಸ್ಥಾನದ ಒಂದು ಪೂರ್ವಪರ ಹಿನ್ನೆಲೆಯ ಮೂಲಕ ವಾಸ್ತುವರನ್ನ ಭೇಟಿಯಾಗುವಂಥ ಸಂದರ್ಭ ಆಯಿತು. ವಾಸ್ತುವರು ಕೂಡ ಪುತ್ತೂರಿನವರು, ಸುಬ್ರಹ್ಮಣ್ಯದವರು, ವಾಸ್ತುವರು ಸುಬ್ರಹ್ಮಣ್ಯವರು, ಪ್ರಸಾದ್ ಮನೆಯವರು ಅಂತೇಳಿ ಅವ್ರ ಮುಖಾಂತರ ಒಂದು ಪ್ಲ್ಯಾನ್ ಎಸ್ಟಿಮೇಷನ್ನ ಪ್ಲ್ಯಾನನ್ನು ಅವರು ಮಾಡಿಕೊಟ್ರು. ಆ ಪ್ಲ್ಯಾನನ್ನು ನಾವು ಎರಡು ಸಾವಿರದ ಹದಿನಾರರಲ್ಲಿ ದೇವಸ್ಥಾನದ ನಿರ್ಮಾಣದ ವ್ಯವಸ್ಥೆಯೆಲ್ಲ ಅವರು ಕೊಟ್ಟಿರ್ತಕ್ಕಂಥ ವಾಸ್ತುವರು ಕೊಟ್ಟಿರ್ತಕ್ಕಂಥ ಪ್ಲ್ಯಾನನ್ನು ನಿಖರತೆಯನ್ನು ಕಂಡುಹಿಡಿದುಕೊಂಡು ಶಿಲ್ಪಿಯವರನ್ನ ಭೇಟಿ ಮಾಡಲಾಗಿ ಅದಕ್ಕಿಂತ ಪೂರ್ವಭಾವಿ ಸಿದ್ಧತೆಯನ್ನು ಮಾಡಿಕೊಳ್ಳೋದ್ರ ಮೂಲಕ ನಾವು ದೇವಸ್ಥಾನವನ್ನು ಎರಡು ಸಾವಿರದ ಹದಿನೈದರಲ್ಲಿ ಪ್ರಾರಂಭ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆವು.
ದೇವರಿದ್ದಾನೆ ಎಂಬುದನ್ನು ಕಟ್ಟೆಮಾಡಿನ ಅಷ್ಟು ಜನರು ತಮಗಾದ ಅನುಭವದಿಂದ ಕಂಡುಕೊಂಡಿದ್ದಾರೆ. ಒಗ್ಗಟ್ಟಿನಿಂದ ಸನ್ನಿಧಿಗೆ ಕಾಯಕಲ್ಪ ನೀಡುವ ಮತ್ತು ಜೀರ್ಣೋದ್ಧಾರ ಮಾಡುವ ಸಂಕಲ್ಪಕ್ಕೆ ಕೈ ಜೋಡಿಸಿದ್ದಾರೆ. ಜಾತಿ ಧರ್ಮಗಳ ಗೋಡೆಯನ್ನು ಕೆಡವಿ ದೇವರನ್ನು ಪ್ರತಿಷ್ಠಾಪಿಸಿದ್ದಾರೆ. ಹಿಂದೂ, ಕ್ರೈಸ್ತ, ಮುಸಲ್ಮಾನ ಎನ್ನದೇ ಎಲ್ಲ ವರ್ಗದವರು ಮಹಾಮೃತ್ಯುಂಜಯನ ಸನ್ನಿಧಿಗೆ ದೇಣಿಗೆ ನೀಡಿದ್ದಾರೆ, ಹರಕೆ ಒಪ್ಪಿಸಿದ್ದಾರೆ. ಅಷ್ಟೇ ಏಕೆ ಅಭಿಷೇಕಗಳನ್ನು ನಡೆಸಿದ್ದಾರೆ ಎಂಬುದು ವಾಸ್ತವ ಸತ್ಯ. ಕಗ್ಗಾಡಾಗಿದ್ದ ಈ ಪ್ರದೇಶದಲ್ಲಿ ನೋಡ ನೋಡುತ್ತಲೇ ಮಹಾಮೃತ್ಯುಂಜಯನ ಪವಾಡದ ದರ್ಶನವಾಗಿದೆ. ಲಕ್ಷ ಲಕ್ಷ ದೇಣಿಗೆ ಮಾತ್ರವಲ್ಲದೆ ಸನ್ನಿಧಿಗೆ ಅಗತ್ಯವಾಗಿದ್ದ ಇತರೆ ಗುಡಿಗಳು, ಧ್ವಜಸ್ತಂಭ, ದೀಪದ ಕಂಬಗಳು ಕೂಡ ಹರಕೆ ರೂಪದಲ್ಲಿ ಸಂದಾಯವಾಗುತ್ತಿವೆ. ಅರ್ಚಕರ ಮಾಹಿತಿಯಂತೆ ಮುಂದಿನ ಅನೇಕ ತಿಂಗಳವರೆಗೂ ವಿವಿಧ ಪೂಜೆಗಳಿಗೆ ಮುಂಗಡ ಬುಕ್ಕಿಂಗ್ ಭರ್ತಿಯಾಗಿದೆ. ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ ಮಹಾಮೃತ್ಯುಂಜಯನ ದರ್ಶನ ಸಾಧ್ಯವಾಗುತ್ತಿಲ್ಲ.
ಇದೇ ಸಂದರ್ಭದಲ್ಲಿ ಒಂದಷ್ಟು ಜನ ಮುಂದೆ ಬಂದು ನಾವು ಬಸವ ಮಂಟಪವನ್ನು ಮಾಡಿಕೊಡ್ತೇವೆ, ನಂತರ ಮಹಾಗಣಪತಿ ವಿಗ್ರಹ, ಮಹಾಗಣಪತಿ ಗುಡಿಯನ್ನು ಮಾಡಿಕೊಡ್ತೇವೆ, ಹಾಗೆ ಮಹಾವಿಷ್ಣು ಗುಡಿಯನ್ನು ಮಾಡಿಕೊಡ್ತೇವೆ, ಹಾಗೆ ಅಷ್ಟಕುಲ ನಾಗದೇವತೆ ಗುಡಿಯನ್ನು ಮಾಡಿಕೊಡ್ತೇವೆ ಅಂತ ಹೇಳತಕ್ಕಂಥ ಅಂಶಕ್ಕೆ ಊರಿನೂರು ಬಂದರು. ಭಾಳಷ್ಟು ಜನ ಬಂದಿದ್ದಾರೆ. ಹಾಗೆಯೇ ನೀವು ಈಗಾಗಲೇ ನೋಡಿರ್ತಕ್ಕಂಥ ಅರವತ್ತಡಿ ಉದ್ದದ ಒಂದು ಧ್ವಜಸ್ತಂಭ ಏನಿದೆ ಅದು ಕೂಡ ನಮ್ಮ ಒಂದು ಇಪ್ಪತ್ನಾಲ್ಕು ಲಕ್ಷಷ್ಟು ಖರ್ಚು ಮಾಡಿ ನಮ್ಮ ಊರಿನ ದಾನಿಗಳು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಇದೆಲ್ಲವನ್ನು ಸುಸೂತ್ರವಾಗಿ ನಡೆಸಿಕೊಂಡು ಬಂದಂಥ ವಿಚಾರದಲ್ಲಿ ನಾನು ಮೂಲಗುಡಿ ಯಾವಾಗೂ ನಾನು ಇದರದ್ದು ಕಾರ್ಯ ಖಜಾಂಚಿಯಾಗಿ ಕೆಲಸ ಮಾಡ್ತಿದ್ದೆ ದೇವಸ್ಥಾನದ್ದು. ಅದೇ ಸಂದರ್ಭದಲ್ಲಿ ಅಧ್ಯಕ್ಷರು ರಾಮಕೃಷ್ಣನವರಿದ್ದರು. ಅವರು ಕೂಡ ಭಾಳ ಮುತುವರ್ಜಿ ವಹಿಸಿ ದೇವಸ್ಥಾನ ಆಗಲೇಬೇಕು ಅಂತ ಹೇಳುವಂಥ ಹಿನ್ನೆಲೆ ಅವರಲ್ಲಿ ಕೂಡ ಇತ್ತು. ಹಾಗೆಯೇ ನಾವು ಮೂಲಗುಡಿಯ ನಿರ್ಮಾಣದ ವ್ಯವಸ್ಥೆಯಲ್ಲಿ ನಲವತ್ತೇಳು ಲಕ್ಷದ ಒಂದು ಪ್ಲ್ಯಾನ್ ಎಸ್ಟಿಮೇಷನನ್ನು ಮಾಡಿಕೊಂಡಿವಿ. ಆ ಪ್ಲ್ಯಾನ್ ಎಸ್ಟಿಮೇಷನ್ ಸಂಪೂರ್ಣವಾಗಿ ಅದರ ಖರ್ಚು ವೆಚ್ಚವನ್ನು ಸಂಪೂರ್ಣ ಗ್ರಾಮಸ್ಥರು ಅಥವಾ ಊರಿನ ಹೊರಭಾಗದ ಇವರು ಭಕ್ತರು ಮಾಡಬೇಕು ಅಂತ ಹೇಳುವ ಹಿನ್ನೆಲೆಯಲ್ಲಿ ಸೊ ನಲವತ್ತೇಳು ಲಕ್ಷವನ್ನು ಹಣಕಾಸನ್ನು ಒದಗಿಸಿಕೊಟ್ಟು ಆ ಒಂದು ಗುಡಿಯನ್ನು ನಿರ್ಮಾಣ ಮಾಡುವಂಥ ಒಂದು ಸಿದ್ಧತೆಯನ್ನು ಮಾಡಿಕೊಂಡಿವಿ. ನಂತರ ಬಸವ ಮಂಟಪ, ನಂತರ ಮಹಾವಿಷ್ಣು ಗುಡಿ, ನಾಗನ ಕಟ್ಟೆ ಹಾಗೂ ಗಣಪತಿ ಗುಡಿ ನಿರ್ಮಾಣ ಆಯಿತು. ಅದಕ್ಕೆಲ್ಲ ಇಂಡಿವಿಜುವಲ್ ಡೋನರ್ಸ್ ಇದ್ದಾರೆ. ಹಾಗೆಯೇ ಎರಡು ಸಾವಿರದ ಇಪ್ ಹತ್ತೊಂಬತ್ತು ಮತ್ತು ಇಪ್ಪತ್ತರಲ್ಲಿ ನಮ್ಮ ಅದೇ ಜಾಗದಲ್ಲಿ ಅವರು ಒಬ್ಬರು ಬಿಲ್ಲವ ಕುಟುಂಬದವರು ಕೂತಿದ್ದರು. ಸುಮಾರು ಎಪ್ಪತ್ತ ನಾಲ್ಕರಲ್ಲಿ ಕೂತಿದ್ದರು. ಆ ವಿಚಾರಕ್ಕೆ ಬಂದಾಗ ಅವರು ನಾವು ಈಗಲೇ ಹೋಗಬೇಕು ಅಂತ ಹೇಳುವಂಥದ್ದು ಖಡಕದ ತೀರ್ಮಾನವನ್ನು ಕೊಟ್ಟಿಲ್ಲ. ದೇವಸ್ಥಾನ ಕೆಲಸವನ್ನು ಹಾಕ್ಕೊಂಡು ಬರ್ತಾ ಬರ್ತಾ ಇದ್ದಾಗೇ ಕೊನೆ ಗಳಿಗೆಯಲ್ಲಿ ಅವರಿಗೆ ಒಂದು ತಿಳುವಳಿಕೆ ಪತ್ರ ಕೊಡುವುದರ ಮೂಲಕ, ಅಂದರೆ ದೇವಸ್ಥಾನವು ಸರ್ಕಾರಿ ಆರ್ ಟಿ ಸಿಯಲ್ಲಿ ಇದೆ ಅದು, ಹಾಗಾಗಿ ತಿಳುವಳಿಕೆ ಪತ್ರವನ್ನು ಕೊಡುವುದರ ಮೂಲಕ ಅವರನ್ನು ಅಲ್ಲಿಂದ ತೆರವುಗೊಳಿಸುವಂಥ ಕಾರ್ಯಕ್ಕೆ ಕೂಡ ನಾವು ಅವರು ಕೂಡ ಅದನ್ನು ಒಪ್ಪಿಕೊಂಡರು, ತೊಂದರೆ ಏನಿಲ್ಲ ಒಪ್ಪಿಕೊಂಡರು. ವಿಶೇಷವಾಗಿ ಏನಾಗಿತ್ತು ಅಂದರೆ ಮೂರು ಎಕರೆ ಎಂಬತ್ತು ಸೆಂಟ್ ಇರ್ತಕ್ಕಂಥ ಜಾಗದಲ್ಲಿ ಸುಮಾರು ಎಂಬತ್ತು ಸೆಂಟಷ್ಟು ಜಾಗ ಮಾತ್ರ ಖಾಲಿ ಜಾಗ ಆಗಿ ಪ್ರದೇಶ ಆಗಿತ್ತು, ಉಳಿದದ್ದೆಲ್ಲ ತೋಟ ಆಗಿತ್ತು. ಹಾಗೆಯೇ ನಾವು ಎ ಡಿ ಎಲ್ ಅವರ ಮುಖಾಂತರ ಭೇಟಿ ಮಾಡಿದಾಗ ನಮಗೆ ನಿಖರತೆ ಬೇಕಿತ್ತು. ಅಂದರೆ ದೇವಸ್ಥಾನದ ಜಾಗ ಯಾವುದು ಅಥವಾ ಹೊರಗಿನವರ ದೇವಸ್ಥಾನ, ಹೊರಗಿನವರ ಜಾಗ ದೇವಸ್ಥಾನ ಬರಬಾರ್ದು, ದೇವಸ್ಥಾನ ಜಾಗ ಹೊರಗಿನವರು ಹೋಗಬಾರ್ದು ಅಂತ ಹೇಳುವಂಥ ಹಿನ್ನೆಲೆಯಲ್ಲಿ ಸಂಸದ್ದೂನಿ ಅಂತ ಹೇಳುವಂಥ ಒಂದು ಎ ಡಿ ಆರ್ ಅವರು ಸಿಕ್ಕಿದ್ರು. ಅವರು ಕೋಪ್ರೇಷನ್ ಮಾಡಿದ್ದಾರೆ. ಅವರು ಅವ್ರ ಮುಖಾಂತರ ಎರಡು ಸರ್ವೆಯನ್ನು ಮಾಡಿದೆವು. ಗೌರ್ಮೆಂಟ್ ಸರ್ವೆ ಗೊತ್ತಾಗ ಎರಡು ಸರ್ವೆಯನ್ನು ಮಾಡಿದೆವು. ಅದರಲ್ಲಿ ಒಂದು ಪ್ರೈವೇಟ್ ಸರ್ವೆ ಮತ್ತು ಎ ಡಿ ಆರ್ ಮುಖಾಂತರ ಮಾಡಿದ ಸರ್ವೆ ಒಂದು ಪ್ರಯೋಜನ ಆಗಲಿಲ್ಲ, ಎರಡನೇ ಸರ್ವೆ ಪ್ರಯೋಜನ ಆಯಿತು. ಹಾಗೆಯೇ ಒತ್ತುವರಿಯನ್ನೆಲ್ಲ ಮುಗಿಸ್ಕೊಂಡು ಕಂಪ್ಲೀಟಾಗಿ ದೇವಸ್ಥಾನದ ಸ್ವಾಧೀನಕ್ಕೆ ಆ ಜಾಗವನ್ನು ಮೂರು ಎಕರೆ ಎಂಬತ್ತು ಸೆಂಟ್ ಜಾಗವನ್ನು ತಗೊಂಡು ಬಂದು ದೇವಸ್ಥಾನದ ಎಲ್ಲ ವ್ಯವಸ್ಥೆ ಬೇಕು ಅಂತೇಳಿ ಕಾಫಿ ತೋಟವನ್ನು ಕಂಪ್ಲೀಟು ಕಡಿದು ತೆಗೆದ್ರ ಮೂಲಕ ನಾವು ನಿ ದೇವಸ್ಥಾನ ನಿರ್ಮಾಣದ ವ್ಯವಸ್ಥೆಯಲ್ಲಿ ತೊಡಗಿಕೊಂಡೆವು.
ಈ ಹಿಂದೆ ಅಷ್ಟಮಂಗಲ ಪ್ರಶ್ನೆ ಸಂದರ್ಭ ಈ ಸನ್ನಿಧಾನವು ಲೋಕವಿಖ್ಯಾತಿ ಆಗಲಿದೆ ಎಂದು ದೈವಜ್ಞರಾದ ಕಿಮ್ಮಿಜೆ ಲಕ್ಷ್ಮೀಶ ತಂತ್ರಿಗಳು ಭವಿಷ್ಯ ಹೇಳಿದ್ದರಂತೆ. ಈಗ ನಡೆದಿರುವ ಅಹಿತಕರ ಪ್ರಕರಣದ ಬಗ್ಗೆಯೂ ಜ್ಯೋತಿಷ್ಯದಲ್ಲಿ ಕಂಡುಬಂದಿತ್ತು ಎಂದು ಹಿರಿಯರು ಹೇಳುತ್ತಾರೆ. ಅಲ್ಲದೆ ಪ್ರಶ್ನೆಯಲ್ಲಿ ಕಂಡುಬಂದಂತೆ ಇಲ್ಲಿರುವುದು ಮಹಾಮೃತ್ಯುಂಜಯ ಎಂದು ಹೇಳಲಾಗಿದೆ. ಆರಂಭದಲ್ಲಿ ವಿರೋಧಗಳು ಬರುತ್ತವೆ, ಅನುಸರಿಸಿಕೊಂಡು ಹೋಗಿ ಎಂದು ತಂತ್ರಿಗಳು ಭಕ್ತರಿಗೆ ಕಿವಿ ಮಾತು ಹೇಳಿದ್ದರಂತೆ.
ನೀವು ಈಗಾಗಲೇ ನೋಡಿರ್ತೀರಿ, ಸುಮಾರು ಹದಿನಾರರಿಂದ ಇಪ್ಪತ್ತಡಿ ಎತ್ತರದ ಬರೆ ಇದೆ. ಅದೆಲ್ಲವನ್ನು ಮಣ್ಣನ್ನು ಕೆಳಗೆ ಭಾಗಕ್ಕೆ ಹಾಕಿ ಎಲ್ಲ ಈಗ ನೋಡಿದಾಗ ನಿಮಗೆ ಒಂದೇ ಸಿಂಗಲ್ ಗ್ರೌಂಡ್ ಕಾಣ್ತದೆ. ಅದು ಪೂರ್ತಿ ಏರಿ ಇಳಿಕೆ ಇದ್ದಂಥ ಒಂದು ಜಾಗ ಆಗಿತ್ತು. ಹಾಗಾಗಿ ಅದಕ್ಕೆ ಕೆಲಸವನ್ನು ಸಂಪೂರ್ಣ ಮಾಡ್ಕೊಂಡು ಬಂದಿದ್ದೀವಿ. ಮತ್ತು ಅಭಿವೃದ್ಧಿ ಬಗ್ಗೆ ಚಿಂತೆ ಮಾಡಿದಾಗ ನಿಮಗೆ ಗೊತ್ತಾಗಿದೆ ಏನೇನು ಕೆಲಸ ನಡೆದಿದೆ ಅಂತ ಹೇಳ್ತಕ್ಕಂಥದ್ದು. ಅಲ್ಲಿ ಉಳ್ಕೊಂಡಿದ್ದಿರ್ತಕ್ಕಂಥದ್ದು ಶಿವಲಿಂಗ ಮತ್ತು ಭಸ್ಮ ಮಾತ್ರ. ಬಾಕಿ ಎಲ್ಲವನ್ನು ನಾವು ಪುನರ್ ನಿರ್ಮಾಣದ ವ್ಯವಸ್ಥೆಯಲ್ಲಿ ಊರವರ ಮುಖಾಂತರ, ಹೊರಗಿನವರ ಮುಖಾಂತರ, ದಾನಿಗಳ ಮುಖಾಂತರ ಎಲ್ಲ ವ್ಯವಸ್ಥಿತವಾಗಿ ಕೂಡಿ ಹಣವನ್ನು ಕ್ರೋಢೀಕರಿಸಿಕೊಂಡು ಆ ವ್ಯವಸ್ಥೆಯನ್ನು ಮಾಡಿಕೊಂಡು ಬಂದಿದ್ದೇವೆ. ಹಾಗೆಯೇ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಬ್ರಹ್ಮಕಲಶಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಂಡು ಎಪ್ಪ ಇಪ್ಪತ್ತ ಮೂರು ಫೆಬ್ರವರಿ ಮಾಡೋಣ ಅಂತಾಯಿತು. ಅದು ಆಮೇಲೆ ಸಮಯ ಆಗಲಿಲ್ಲ. ಮತ್ತು ಡಿಸೆಂಬರ್ ಇಪ್ಪತ್ತ ಮೂರರಲ್ಲಿ ಇಪ್ಪತ್ತೊಂಬತ್ತರಲ್ಲಿ ಕಾರ್ಯಕ್ರಮಕ್ಕೆ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮಕ್ಕೆ ಅಣಿಯಾದ್ವಿ. ಸುಮಾರು ಏಳು ದಿವಸಗಳ ಕಾರ್ಯಕ್ರಮ ನಡೆಯಿತು. ಅದು ಭಾಳ ಸುಸೂತ್ರವಾಗಿ ಆ ಕಾರ್ಯಕ್ರಮ ನಡೀತು. ಸುಮಾರು ಏಳು ದಿವಸಕ್ಕೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನಸಂಖ್ಯೆ ಸೇರಿಕೊಂಡಿದ್ದರು. ಮೂರು ಹೊತ್ತಿನ ಫಲ ಊಟದ ವ್ಯವಸ್ಥೆ, ಫಲಾಹಾರದ ವ್ಯವಸ್ಥೆ ಎಲ್ಲ ಇತ್ತು. ಹಾಗೆಯೇ ಮುಂದೆ ನಾವು ದೃಢ ಕಲಶ ಅಂತ ಒಂದು ಆಗಬೇಕಿತ್ತು. ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫೆಬ್ರವರಿಯಲ್ಲಿ. ಅಂದರೆ ದೃಢ ಕಲಶ ಅಂತಂದರೆ ದೇವಸ್ಥಾನವನ್ನು ನಿತ್ಯ ಪೂಜೆಗೆ ತೆಗೆದುಕೊಂಡು ಬರುವಂಥ ಒಂದು ವ್ಯವಸ್ಥೆ. ಹಾಗೆ ಆ ಪೂಜೆಯನ್ನು ಕೂಡ ಮಾಡ್ಕೊಂಡು ಬಂದೀವಿ. ಅದು ಕೂಡ ಅತ್ಯಂತ ಸುಸೂತ್ರವಾಗಿ ನಡ್ಕೊಂಡು ಬಂತು. ನಂತರದಿಂದ ವಾರ್ಷಿಕೋತ್ಸವ ಆಗಬೇಕಿತ್ತು. ಇಪ್ಪತ್ತ್ಮೂರರಿಂದ ಇಪ್ಪತ್ತ ಎಂಟರವರೆಗೆ ವಾರ್ಷಿಕೋತ್ಸವ ನಡೀಬೇಕಿತ್ತು. ಆ ಸೋಮವಾರದಿಂದ ಶುಕ್ರವಾರ ಐದು ಗಂಟೆ ತನಕ ಯಾವುದೇ ನಿರ್ವಿಘ್ನವಿಲ್ಲದೆ ಎಲ್ಲ ಪೂಜಾ ವಿಧಾನಗಳು ಸಂಪೂರ್ಣವಾಗಿ ನಡ್ಕೊಂಡು ಬಂದಿದೆ.
ಗ್ರಾಮಸ್ಥರ ಉತ್ಖನನದ ಫಲವಾಗಿ ಮೇಲೆದ್ದು ಬಂದ ಮಹಾಮೃತ್ಯುಂಜಯನ ಸನ್ನಿಧಿಯಲ್ಲಿ ಮೊನ್ನೆ ಮೊನ್ನೆಯಷ್ಟೇ ವಾರ್ಷಿಕ ಉತ್ಸವ ನಡೆದಿದೆ. ಆದರೆ ಆ ಸಂಭ್ರಮ ಈಗ ಸನ್ನಿಧಿಯಲ್ಲಿ ಕಾಣಬರುತ್ತಿಲ್ಲ. ಪೊಲೀಸರು ಸುತ್ತುವರೆದಿದ್ದಾರೆ. ಮನಸ್ಸಿಗೆ ಶಾಂತಿ ನೆಮ್ಮದಿ ಸಿಗಬೇಕಿದ್ದ ದೇವಾಲಯದ ಆವರಣದಲ್ಲಿ ಮನುಷ್ಯ ನಿರ್ಮಿತ ಅಶಾಂತಿಯ ಘಾಟು ಕಂಡುಬರುತ್ತಿದೆ. ಸುತ್ತಮುತ್ತಲ ಹಚ್ಚ ಹಸಿರ ಪರಿಸರದಿಂದ ಕೇಳಿಬರುವ ಹಕ್ಕಿಗಳ ಇಂಚರ ಬಿಟ್ಟರೆ ಸನ್ನಿಧಿಯ ಆಸುಪಾಸಿನಲ್ಲಿ ಭಕ್ತರ ಸುಳಿವೇ ಇಲ್ಲ. ದೈವ ಸನ್ನಿಧಿಗೆ ಜೀವಕಳೆ ತರುವಲ್ಲಿ ಊಟ ನಿದ್ರೆ ಮರೆತು ಹಗಲಿರುಳು ಬೆವರು ಹರಿಸಿದ ಸ್ಥಳೀಯ ಭಕ್ತಾದಿಗಳು ಕೂಡ ಗ್ರಾಮದ ಸನ್ನಿಧಿಗೆ ಬರಲಾಗದೆ ಪರಿತಪ್ಪಿಸುವಂತಾಗಿದೆ. ಸ್ವಚ್ಛತೆ ಮತ್ತು ಒಪ್ಪ ಓರಣವಾಗಬೇಕಿದ್ದ ದೇವಾಲಯದಲ್ಲಿ ಕಸ ಕಡ್ಡಿಗಳು ತುಂಬಿ ತುಳುಕುತ್ತಿವೆ. ಭಕ್ತ ಸಮೂಹದ ನಂಬಿಕೆಗಳಿಗೆ ಹೇಳಿಕೊಳ್ಳಲಾಗದಂತ ಘಾಸಿಯಾಗಿದೆ. ನಡೆದ ಘಟನೆ ಬಗ್ಗೆ ಜಿಲ್ಲಾಧಿಕಾರಿಗಳ ತೀರ್ಪನ್ನು ಎದುರು ನೋಡುತ್ತಿದೆ ಭಕ್ತ ಸಮೂಹ. ತಾನೇ ವಿಷ ಕುಡಿದು ಭಕ್ತರನ್ನು ಮೃತ್ಯುವಿನಿಂದ ಕಾಪಾಡಿದ ಮಹಾಮೃತ್ಯುಂಜಯನೇ ಅಂತಿಮ ತೀರ್ಪು ನೀಡಲಿ ಎಂದೇ ಆಶಿಸೋಣ.